ಯಾಕೆ ಆ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ಸಾರ್ವಜನಿಕರ ಗಮನಕ್ಕಾಗಿ ಕೊಡ್ತಾ ಇಲ್ಲ? ನೀವು ಯಾಕೆ ಬಚ್ಚಿಡ್ತಾ ಇದ್ದೀರಿ? ಪ್ರತಿಯೊಂದನ್ನು ಟ್ರಾನ್ಸ್ಪರೆನ್ಸಿ ಇರಬೇಕಾಗಿರ್ತಕ್ಕಂತಹ ಕಾಲಘಟ್ಟದಲ್ಲಿ ಗೌಪ್ಯವಾಗಿರ್ತಕ್ಕಂಥದ್ದು ಏನು ಅವಶ್ಯಕತೆ ಇದೆ? ನಿಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಂಪುಟ ಸಚಿವರಿಗೆ ಹೇಳಬೇಕು, ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸಂವಿಧಾನ ವಿರೋಧವಾಗಿ ನಡ್ಕೊಳ್ತಕ್ಕಂಥದ್ದು ಜನರು ಸಹಿಸುವುದಿಲ್ಲ ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳಬೇಕು. ಕೊನೆಯದಾಗಿ ಇಷ್ಟು ಮಾತ್ರ ಹೇಳ್ತಿದ್ದೀವಿ, ಪ್ರಾಜೆಕ್ಟ್ ಅನ್ನ ವಾಪಸ್ ಪಡೆಯಿರಿ. ವಾಪಸ್ ಪಡೀಲಿಲ್ಲ ಅಂದ್ರೆ ವಾಪಸ್ ಪಡೆಯುವವರೆಗೂ ಕೂಡ ಹೋರಾಟ ನಿಲ್ಲುವುದಿಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳಿ, ಸದಾ ಜನಪರ ಹೋರಾಟಕ್ಕೆ ಸರ್ಕಾರ ವಿಫಲವಾದಾಗ ಜನರ ಹೋರಾಟಕ್ಕಾಗಿ ನಾನು ಇದ್ದೀನಿ ಅಂತ ಈಗ ತಾನೇ ಆಶ್ವಾಸನೆಯನ್ನು ನೀಡಿರ್ತಕ್ಕಂಥ ಹಿರಿಯ ಸಹೋದರ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರೇ ಮತ್ತು ಮಠಾಧೀಶರೇ, ಪರಿಸರದ ಪ್ರೇಮಿಗಳೇ, ಸಂರಕ್ಷಕರೇ, ವಿಶೇಷವಾಗಿ ರಾಮಸ್ವಾಮಿ ಅವರು ಶಾಸಕರಾಗಿದ್ದರೆ ಇಂಥ ಕಾರ್ಯಕ್ರಮಕ್ಕೆ ನಾಯಕತ್ವ ಕೊಡ್ತಿದ್ರು ಇಲ್ಲೋ ಗೊತ್ತಿಲ್ಲ. ಅವರು ಶಾಸಕರಾಗದೇನೆ ಜನರ ಸಂಕಷ್ಟಗಳಿಗೆ, ಪರಿಸರವನ್ನು ಸಂರಕ್ಷಣೆ ಮಾಡೋದಕ್ಕೆ ಸರ್ಕಾರಗಳು ದಿಕ್ಕು ತಪ್ಪಿ ಯೋಜನೆಗಳನ್ನು ಹಾಕ್ಕೊಂಡು ಮಾನವ ಕುಲಕ್ಕೆ, ಪ್ರಾಣಿಗಳ ಕುಲಕ್ಕೆ ನಾಶ ಮಾಡೋದಕ್ಕೆ ಹೊರಟಿರ್ತಕ್ಕಂತಹ ಅದನ್ನು ಪ್ರತಿಭಟನೆ ಮಾಡಿ ಹೋರಾಟ ಮಾಡ್ತೀವಿ, ನೀವು ದಿಕ್ಕು ತಪ್ಪಿ ಹೋಗ್ತಾ ಇದ್ದೀರಿ, ಸಂವಿಧಾನದ ವಿರೋಧಿಗಳಾಗಿದ್ದೀರಿ, ಆದ್ದರಿಂದ ನಿಮ್ಮನ್ನು ಸರಿಯಾದ ದಾರಿಗೆ ತರ್ತೀವಿ ಅಂತಕ್ಕಂಥ ಇಂತಹ ಒಂದು ಸೆಮಿನಾರ್ಸ್ ಏನಿದೆ, ವಿಚಾರ ಸಂಕಿರಣಗಳು ಹಮ್ಮಿಕೊಂಡಿದ್ದಾರೆ. ಬಹಳ ಅವಶ್ಯಕತೆ ಇದೆ ಇಂತಹ ವಿಚಾರ ಸಂಕಿರಣಗಳು. ಇತ್ತೀಚಿನ ದಿವಸಗಳಲ್ಲಿ ಸಂವಿಧಾನದ ವಿರೋಧಿ ನೀತಿಯನ್ನು ಅಳವಡಿಸ್ತಾ ಇದ್ದಾರೆ ನಮ್ಮ ನಾಳ್ತಕ್ಕಂಥ ಜನ. ಸಂವಿಧಾನಬದ್ಧವಾದ ಆಡಳಿತವನ್ನು ನೀಡಬೇಕಾಗಿರ್ತಕ್ಕಂಥ ಜವಾಬ್ದಾರಿಯುತವಾಗಿರ್ತಕ್ಕಂಥ ಭಾರತ ಸರ್ಕಾರ, ರಾಜ್ಯ ಸರ್ಕಾರಗಳು, ಸ್ಥಳೀಯ ಸಂಸ್ಥೆಗಳು ವಿಫಲವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಇಂಥ ಯೋಜನೆಗಳು ಬೇಕೇ ಬೇಡ ಅಂತ ಹೇಳಿ ಮೂರು ಜನ ತಜ್ಞರು ನಮ್ಮ ಮುಂದೆ ವಿಚಾರನ ಮಂಡನೆಯನ್ನು ಮಾಡಿದ್ದಾರೆ. ಬಹಳ ಸ್ಥೂಲವಾದ ವಿಚಾರಗಳನ್ನು ಅರಣ್ಯ, ಅರಣ್ಯದ ನಾಶ, ವನ್ಯಜೀವಿಗಳು, ಇದರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ. ನಾನು ಸಂತೋಷ್ ಹೆಗ್ಗಡೆಯವರು ಹೇಳಿದಾಗೆ ಅವರ ಜೊತೆಯಲ್ಲಿ, ನಿಮ್ಮ ಜೊತೆಯಲ್ಲಿ ಸದಾ ಇರ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಬರೀ ಹೋರಾಟ ಒಂದೇ ಅಲ್ಲ, ಸರ್ಕಾರಗಳು ಹೋರಾಟಕ್ಕೆ ಬರಲಿಲ್ಲ ಅಂದರೆ ದಾರಿಗೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕೂಡ ಸಾರ್ವಜನಿಕ ಹಿತಾಸಕ್ತಿಯ ಕಟ್ಟಳೆಯನ್ನು ಹಾಕಿ ಅದಕ್ಕೆ ಏನೆಲ್ಲ ನಿಮಗೆ ಸಹಾಯ ಸಹಕಾರ ನೀಡಬೇಕು ಅದಕ್ಕೆ ನಾವಿರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ.
ಬಂಧುಗಳೇ, ನಮ್ಮ ಶರ್ಮಾ ಅವರು ಹೇಳಿದ್ರು, ಲೈಸೆನ್ಸ್ ಇಲ್ಲದೇನೆ ಕಾಂಟ್ರಾಕ್ಟು ಹೇಗೆ ಆಗುತ್ತೆ ಅಂತ. ಯಾವ ರೀತಿ BR Patil ಇಲ್ಲಿದ್ದಾರೆ, ನಿಮ್ಮ ಪಕ್ಷದ ಸರ್ಕಾರ ಇಲ್ಲಿದೆ, ನೀವು ಯೋಜನೆಯ ಡೆಪ್ಯೂಟಿ ಪ್ಲಾನಿಂಗ್ ಡೆಪ್ಯೂಟಿ ಚೇರ್ಮನ್ ಆಗಿದ್ದೀರಿ. ದಯವಿಟ್ಟು ನಿಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಂಪುಟ ಸಚಿವರಿಗೆ ಹೇಳಬೇಕು, ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸಂವಿಧಾನ ವಿರೋಧವಾಗಿ ನಡ್ಕೊಳ್ತಕ್ಕಂಥದ್ದು ಜನರು ಸಹಿಸುವುದಿಲ್ಲ ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳಬೇಕು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸಂವಿಧಾನ ವಿರೋಧಿ ನೀತಿ ಏನಪ್ಪ ಅಂತ ಹೇಳಿದ್ರೆ, 42ನೇ ತಿದ್ದುಪಡಿ ಸಂವಿಧಾನಕ್ಕೆ ನಿರ್ದೇಶ ತತ್ವಗಳಿಗೆ 48 ಆನ ಸೇರಿಸಿದ್ದಾರೆ. ಪರಿಸರವನ್ನ ರಕ್ಷಣೆ ಮಾಡಬೇಕು ಅಂತ, ಅರಣ್ಯ ಸಂಪತ್ತನ್ನ ಸಂರಕ್ಷಣೆ ಮಾಡಬೇಕು ಅಂತ. ಅರಣ್ಯದಲ್ಲೇನೆ ಪಶ್ಚಿಮ ಘಟ್ಟದಲ್ಲಿ ಶರಾವತಿ ಯೋಜನೆಯನ್ನ ಅದು ಎನ್ವೈರನ್ಮೆಂಟಲ್ ಇಂಪ್ಯಾಕ್ಟ್ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಯಾವ ತಜ್ಞ ಕೊಟ್ಟ ನಿಮಗೆ? ಯಾಕೆ ಆ ಪ್ರಾಜೆಕ್ಟ್ ರಿಪೋರ್ಟನ್ನು ಸಾರ್ವಜನಿಕರ ಗಮನಕ್ಕಾಗಿ ಕೊಡ್ತಾ ಇಲ್ಲ ನೀವು? ಯಾಕೆ ಬಚ್ಚಿಡ್ತಾ ಇದ್ದೀರಿ? ಪ್ರತಿಯೊಂದೂ ಟ್ರಾನ್ಸ್ಪರೆನ್ಸಿ ಇರಬೇಕಾಗಿರ್ತಕ್ಕಂತಹ ಕಾಲಘಟ್ಟದಲ್ಲಿ ಗೌಪ್ಯವಾಗಿರ್ತಕ್ಕಂಥದ್ದು ಏನು ಅವಶ್ಯಕತೆ ಇದೆ? ನಿಮ್ಮನ್ನು ನಾವು ಜನರು, ಸಾರ್ವಜನಿಕರು, ಸಾರ್ವಭೌಮರು ಚುನಾಯಿಸ್ತಿದ್ದೀವಿ. ನಾವು ನಿಮಗೆ ಅಧಿಕಾರ ಕೊಟ್ಟದ್ದು ಸಂವಿಧಾನದ ಅಡಿಯಲ್ಲಿ ಸರ್ಕಾರವನ್ನು ರಚನೆ ಮಾಡಿ ಆಡಳಿತವನ್ನು ಜನರಿಗೆ ನೀಡಬೇಕು ಅಂತ ಹೇಳಿ. ಪರಿಸರವನ್ನು ನಾಶ ಮಾಡಕ್ಕೆ, ವನ್ಯಜೀವಿಗಳನ್ನು ನಾಶ ಮಾಡಕ್ಕೆ ಯಾರು ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ? ಯಾಕೆ ಕೊಟ್ಟಿದ್ದಾರೆ ನಿಮಗೆ? ಈ ಪ್ರಾಜೆಕ್ಟ್ ರಿಪೋರ್ಟ್ ಹೆಂಗೆ ಇದು ನ್ಯಾಷನಲ್ ಸೆಕ್ಯೂರಿಟಿ ಆಗ್ತದೆ? ಸಾರ್ವಜನಿಕರ ಸೊತ್ತಿದು. ಯಾವುದೇ ಪ್ರಾಜೆಕ್ಟ್ ರಿಪೋರ್ಟ್, ಆ ಪ್ರಾಜೆಕ್ಟ್ ರಿಪೋರ್ಟ್ನಲ್ಲಿ ಇರ್ತಕ್ಕಂಥ ವಿಷಯಗಳೇನು? ಹೆಂಗೆ ನೀವು ಪ್ರಾಜೆಕ್ಟ್ ರಿಪೋರ್ಟು ಈ ಅರಣ್ಯ ಪ್ರದೇಶದಲ್ಲಿ ಮಾಡಕ್ಕೆ ಹೊರಟ್ರಿ ನೀವು? 10,000 ಕೋಟಿ ರೂಪಾಯಿ ಹಣವನ್ನ, ನಮ್ಮ ಟ್ಯಾಕ್ಸ್ ಹಣ, ಸಾಮಾನ್ಯರ ಟ್ಯಾಕ್ಸ್ ಹಣನ ಅದಕ್ಕೆ ವಿನಿಯೋಗಿಸ್ತಿದ್ದೀರಿ. ಜನರ ಕಲ್ಯಾಣಕ್ಕಾಗಿ ಯೋಜನೆಗಳು ಮಾಡಬೇಕಾಗಿದೆ, ಜನರ ಸಂಕಷ್ಟಗಳಿಗೆ ನೀವು ಸ್ಪಂದಿಸಬೇಕಾಗಿದೆ. ಕೊನೆಯದಾಗಿ ಇಷ್ಟು ಮಾತ್ರ ಹೇಳ್ತಿದ್ದೀವಿ, ಪ್ರಾಜೆಕ್ಟ್ ಅನ್ನ ವಾಪಸ್ ಪಡೆಯಿರಿ. ವಾಪಸ್ ಪಡೀಲಿಲ್ಲ ಅಂದ್ರೆ ವಾಪಸ್ ಪಡೆಯುವವರೆಗೂ ಕೂಡ ಹೋರಾಟ ನಿಲ್ಲುವುದಿಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳಿ, ನಿಮ್ಮ ಜೊತೆಯಲ್ಲಿ ನಾವು ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಇರ್ತೀವಿ. ಬಹಳಷ್ಟು ಅರ್ಥಪೂರ್ಣವಾದ ವಿಷಯಗಳನ್ನ ಪರಿಸರ ತಜ್ಞರು ನಮ್ಮ ಗಮನಕ್ಕೆ ತಂದಿದ್ದೀರಿ. ಯುವಕರು ಬಹಳ ಜನ ಇದ್ದಾರೆ, ವಿದ್ಯಾರ್ಥಿಗಳು. ಯಾವಾಗಲೂ ನಮ್ಮ ನ್ಯಾಯಮೂರ್ತಿ ಸಂತೋಷ್ ಹೆಗ್ಗಡೆ ಅವರು ಹೇಳ್ತಿರ್ತಾರೆ, 75% ಯುವಕರಿದ್ದೀರಿ, ಮುಂದೆ ನಿಮ್ಮ ಜವಾಬ್ದಾರಿ ಈ ದೇಶದ ಆಡಳಿತ, ದೇಶದ ಪ್ರಗತಿ ಮತ್ತು ಅಭಿವೃದ್ಧಿ. ನೀವು ಇದರ ಬಗ್ಗೆ ತೀವ್ರವಾಗಿ ಯೋಚನೆ ಮಾಡಿ ಈ ಹೋರಾಟದಲ್ಲಿ ಪಾಲ್ಗೊಳ್ಬೇಕಾಗಿದೆ. ವಿದ್ಯೆ ಮಾಡ್ತಾ ಜ್ಞಾನವನ್ನು ಅರ್ಥಕೊಂಡು ಈ ದೇಶವನ್ನ, ಈ ಜನರನ್ನ, ವನ್ಯಜೀವಿಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡೋಣ. ವಿಶೇಷ ಜವಾಬ್ದಾರಿ ಮಕ್ಕಳದು. ನೀವು ದೇಶದ ಭವಿಷ್ಯತ್ತನ್ನ ಕಾಪಾಡ್ತಕ್ಕಂಥವ್ರು, ನಿಮ್ಮ ಜವಾಬ್ದಾರಿ. ನಿಮ್ಮ ಜೊತೆಗೆ ನಾವು ಸದಾ ಇರ್ತೀವಂತ ಆಶ್ವಾಸನೆ ನೀಡ್ತಾ ನನಗೆ ಈ ಅವಕಾಶವನ್ನು ಕೊಟ್ಟದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.